ಶಾಲಿ ಕಾಲೇಜಿನೊಳಗೆ ಉಪನ್ಯಾಸಕರ, ಅತಿಥಿ ಉಪನ್ಯಾಸಕರು ಅಂತೇಳಿ ಏನು ಶಾಲಿ ಕಲ್ತವ್ರು ದೊಡ್ಡ ದೊಡ್ಡ BA, B.Ed, MA degree ಏನೇನೋ ಮುಗಿಸಿ ಅಲ್ಲೆಲ್ಲ ಸಾಲಿ ಕಲ್ತು ಸಾಲಿ ಕಲ್ಸಕ್ಕೆ ಹೋಕ್ಕಾರ, ತಟಕ ಪಗಾರದಾಗ ಕಲ್ಸಕ್ಕೆ ಹೋಕ್ಕಾರ. ಆದ್ರೆ ಒಂದು ಏನಂದ್ರೆ, ಇವತ್ತು ಒಂದು ಒಬ್ಬಾಕಿ ಹೆಣ್ಮಗಳು ಏನೂ ಕಲೀಲಾರ್ದ ಹೆಣ್ಮಗಳು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು 200 ಪಗಾರ, 300 ಪಗಾರ ತೊಗೊಂಡು ಕಸ ತೆಗುವ ಹೆಣ್ಮಗಳಿಗೆ 300 ರೂಪಾಯಿ ಕೊಡ್ತಾರೆ. ಇವ್ರು ಎಷ್ಟೋ ವರ್ಷ ವಿದ್ಯಾ ಕಲಿತು ಶಾಣ್ಯಾರಾಗಿ ವಿದ್ಯಾ ಕಲಿತು ಆ ಕೂಲಿ ದುಡಿಯೋರ್ಕಿಂತಲೂ ಕನಿಷ್ಠ ಪಗಾರದಾಗ ಅವರೆಲ್ಲ ದುಡಿಯಾಕ ಹೋಕ್ಕಾರ. ಅವ್ರ ಹೆಂಡ್ರ ಮಕ್ಕಳ ಜೀವನ ಅವರಿಗೆಲ್ಲ ವಜ್ಜೆ ಆಗೈತಿ. ದಯಮಾಡಿ ಕರುಣಾವಂತ, ಪುಣ್ಯವಂತ, ಅನ್ನ ನೀಡುವಂಥ ಸರ್ಕಾರ ಏನೈತಿ, ಸರ್ಕಾರ ಅದ್ರ ಮ್ಯಾಗ ಅವ್ರಿಗೆ ಕಣ್ಣು ತೆರೆದು ಏನೋ ಎಲ್ಲ ಶಾಲೆ ಕಾಲೇಜಿನೊಳಗೆ ಏನು ಉಪನ್ಯಾಸ, ಅತಿಥಿ ಉಪನ್ಯಾಸಕರ್ತ ಏನು ಮಾಡ್ತಾರಲ್ಲ ಅವ್ರನ್ನೆಲ್ಲ ಅವರಿಗೆ ಹೊಟ್ಟಿ ಜೀವನಕ್ಕೆ ಉಪಜೀವನ ಆಗುವಂಥದ್ದು ದಯಮಾಡಿ ಅವರಿಗೆ ಒಂದು ಅವ್ರ ಹೆಂಡ್ರ ಮಕ್ಕಳು ಸಾಕಿ ಸಲುವಂಥದ್ದು. ಅವ್ರು ಕೆಲವು ಕೆಲವು ಆ ಉಪನ್ಯಾಸಕರು ಸಾಲಿಗೆ ಕಲ್ಸಕ್ಕೆ ಹೋಗೋರು ಇನ್ನೂ ಮದ್ವೆ ಆಗಿಲ್ಲ, ಮದ್ವೆ ಆಗ್ಬೇಕಂದ್ರೆ ನಮ್ದು ನಮ್ಗೆ ನೆರಿ ಇಲ್ಲ, ಅದನ್ನ ತಗೊಂಡು ಮದ್ವೆ ತಗೊಂಡು ಏನು ಮಾಡೋತಾರು. ಹಿಂಗಾಗಿ ಶಾಣ್ಯಾರ ಗೋಳ ಹೇಳ್ತಿರ್ಲಾಗೈತಿ. ಈ ಶಾಣ್ಯಾರೆಲ್ಲ ಹಾದಿ ಮ್ಯಾಗ ಹಾಳಿ ಆರಿಸು ಪಾಳೆ ಬಂದೈತಿ. ನಿಜವಾಗ್ಲೂ ಸರ್ಕಾರ ಕಣ್ಣು ತೆರೆದ ಅವ್ರಿಗೆ ಏನಾದರೂ ಒಂದು ಜೀವನ ಉಪಾಯಕ್ಕಾಗಿ ಅವ್ರಿಗೆ ಒಂದಿಟ್ಟ ಹೆಚ್ಚಿನ ಪಗಾರ ಅನುದಾನ ಕೊಟ್ಟ ಅವರ ಹೆಂಡ್ರ ಮಕ್ಕಳು ಸಾಕಿ ಸಲುವಂಥದ್ದು, ಅವ್ರ ವಿದ್ಯೆ ಅವ್ರ ಡಿಗ್ರಿ ತಕ್ಕಂಗೆ ಅವ್ರಿಗೂ ಒಂದಿಟ್ಟು ಪಗಾರ ಕೊಟ್ರೆ ಭಾಳ ಪುಣ್ಯದಾಕೈತಿ. ಮತ್ತು ಈಗ ನೋಡಿ, ಬರೇ ಬರೇ ಅವ್ರ ಇವ್ರ ಹಿಂಬಾಲ ಅಡ್ಡಾಡೋ, MLA MP ಹಿಂಬಾಲ ಅಡ್ಡಾಡೋರ ಎಷ್ಟೋ ಕೋಟಿಗಟ್ಟಲೆ ಕಳ್ಸ್ಕೊಂಡು MP MLA ದೊಡ್ಡ ದೊಡ್ಡ ಸಾವ್ಕಾರ ಆಗಿ ಕೂತಾರು. ಅವರೆಲ್ಲ ಎಷ್ಟೋ ಸಾಲಿ ಕಲ್ತು ಶಾಣ್ಯಾರಾಗಿ ಮಕ್ಕಳಿಗೆ ವಿದ್ಯಾ ಕಲಿಸಿ ತಮ್ಮ ಮನಸ್ಸನ್ನು ಮ್ಯಾಣ ಬತ್ತಿಗತಿನ ತಾವೆಲ್ಲ ಸುಟ್ಟು ಕರ್ಗಾಕತ್ಯಾರು. ಅಂತ ಮ್ಯಾಣ ಬತ್ತಿಗಳು, ಅಂತ ಕರಗು ಜೀವಿಗಳಿಗೆ ಸರ್ಕಾರ ಕರಗಿ ಅವ್ರಿಗೇನಾದರೂ ಜೀವನೋಪಾಯಕ್ಕಾಗಿ ದಯಮಾಡಿ ಅವ್ರನ್ನ ಕಾಯಂ ಮಾಡ್ಕೋಬೇಕು ಅಥವಾ ಅವ್ರ ವಿದ್ಯೆಗೆ ಅನುಗುಣವಾಗಿ ಅವ್ರಿಗೆ ಪಗಾರ ಕೊಡಬೇಕು ಅಂತೇಳಿ ಕಳಕಳಿಯಿಂದ ತಮ್ಮಲ್ಲಿ ನಾನು ಅಭಿನಂದನೆ ಮಾಡ್ಕೋತೀನಿ. ಅವರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.